ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 173ರ PROMO. ಸಾನು, ನಿಂಗೆಷ್ಟು ನೋವಾಗಿದೆ ಅಂತ ನಂಗೊತ್ತು. ಆದರೆ ನೀನು ಅಳುವುದರಿಂದ ಏನಾದರೂ ವ್ಯತ್ಯಾಸ ಆಗುತ್ತಾ ಹೇಳು? ಇಲ್ಲ ತಾನೇ? ಅತ್ತಿದ್ದು ಸಾಕು. ಇವತ್ತಿಡೀ ನೀನು ಹೇಳಿದ ಹಾಗೆ ಮಾಡಿದ್ದೀನಿ. ಈಗ ನನ್ನ ಟೈಮ್ ಬಂದಿದೆ. ಪ್ಲೀಸ್ ಚಿನ್ನ, ಡಿಸಪಾಯಿಂಟ್ ಮಾಡಬೇಡ. It is my humble request ಹೇಳಿದ ವೇದಾಂತ್. ಅಂದರೆ ಎಲ್ರಿಗೂ ವಿಷಯ ಗೊತ್ತು, ನನ್ನ ಒಬ್ಬಳ ಹೊರತಾಗಿ ಎನ್ನುವಾಗ ಅವಳ ಕಣ್ಣಂಚು ಒದ್ದೆಯಾಗಿತ್ತು. ವೇದಾಂತ್ ಅವಳನ್ನು ಅಪ್ಪಿ ಮುದ್ದಿಸಿ ತನಗೆ ಗೊತ್ತಿರುವ ರೀತಿಯಲ್ಲೆಲ್ಲ ಅವಳನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿ ಅವಳು ನಗುವವರೆಗೂ ಬಿಟ್ಟಿರಲಿಲ್ಲ. ಅವಳು ನಕ್ಕು ಸೀರೆ ಬದಲಿಸಲು ಹೊರಟಾಗ ಅವಳನ್ನು ತಡೆದು ಅವಳ ಕೈಗೆ ಹಾಲಿನ ಬಣ್ಣದ ಲೇಸುಗಳಿದ್ದ ರಾತ್ರಿಯುಡುಗೆಯನ್ನು ಕೊಟ್ಟು ಹೇಳಿದ, ಸಾನು, ಇವತ್ತು ಈ ಡ್ರೆಸ್ ಹಾಕೊಂಡ್ಬಾ, ನಿನ್ನ ಕಿವಿಯ ಆಭರಣಕ್ಕೆ ಸೂಟಾಗುತ್ತೆ. ಇಷ್ಟು ಹೊತ್ತು ತನ್ನ ನೋವನ್ನು ಅರಿತು ತಾಳ್ಮೆಯಿಂದ ತನ್ನನ್ನು ಸಮಾಧಾನಪಡಿಸಿದವನ ಮನಸ್ಸಿಗೆ ನೋವುಂಟು ಮಾಡುವ ಮನಸ್ಸಾಗದೆ ಸನ್ನಿಧಿ ಅವನಿತ್ತ ಬಟ್ಟೆಯನ್ನು ತೊಟ್ಟುಕೊಂಡು ಬಂದಿದ್ದಳು. ಅವಳನ್ನು ಕಂಡು ಅವನ ಕಣ್ಣುಗಳು ಅರಳಿದ್ದವು. ವಾವ್, ಗಂಧರ್ವಲೋಕದ ಕನ್ಯೆ ಹಾಗೆ ಕಾಣಿಸ್ತಾ ಇದೀಯಾ ಇವತ್ತಂತೂ. ನಿನ್ನ ನೋಡ್ತಿದ್ರೆ ನೋಡ್ತಾನೆ ಇರಬೇಕು ಅನ್ಸುತ್ತೆ ಎಂದವನು ಅವಳನ್ನು ಹಿಂದಿನಿಂದ ಬಳಸಿ ಹಿಡಿದುಕೊಂಡು ಅವಳ ಬೆನ್ನಿಗೆ ಮುತ್ತಿಟ್ಟ. ಸನ್ನಿಧಿಯ ಮೈಯಲ್ಲಿ ಒಮ್ಮೆಲೆ ಕೋಲ್ಮಿಂಚು ಸಂಚಾರವಾದಂತಾಗಿ ಅವಳ ಮೈ ನವಿರೆದ್ದಿತು. ದೇಹ ಮೃದುವಾಗಿ ಕಂಪಿಸಿತು. ಅವನ ಕೈಗಳು ಅವಳ ಸೊಂಟದ ನುಣುಪನ್ನು ಸವಿಯುತ್ತಿದ್ದರೆ ತುಟಿಗಳು ತುಸು ಮೇಲಕ್ಕೆ ಬಂದು ಅವಳ ಕತ್ತಿನ ಇಳಿಜಾರ ಮೇಲೆ ತನ್ನ ಪ್ರೇಮದ ಮುದ್ರೆಯನ್ನು ಒತ್ತತೊಡಗಿದಾಗ. ಅವನ ಬಿಸಿಯುಸಿರು ಮುಖಕ್ಕೆ ರಾಚಿದಂತಾಗಿ ಸನ್ನಿಧಿಯ ಮೈ ಒಮ್ಮೆಲೇ ಬಿಸಿ ಏರಿದಂತಾಗಿ ಮೈಯಲ್ಲಿ ಹೇಳಿಕೊಳ್ಳಲಾಗದಂತಹ ಅವ್ಯಕ್ತವಾದ ಪುಳಕ. ವೇದಾಂತ್ ಅವಳನ್ನು ತನ್ನ ಬಲಿಷ್ಠವಾದ ಬಾಹುಗಳಲ್ಲಿ ಎತ್ತಿಕೊಂಡು ಬಂದು ಮಿರರ್ನ ಮುಂದೆ ನಿಲ್ಲಿಸಿ. ಅವಳ ಕಿವಿಯ ಮೇಲಿದ್ದ ಬಿಚ್ಚು ಕೂದಲನ್ನು ಹಿಂದೆ ಸರಿಸಿ ರಸಿಕತೆಯಿಂದ ಅವಳ ಕಿವಿಗೆ ಮುತ್ತಿಟ್ಟು ಅವಳ ಕಿವಿಗೆ ಇಂದು ತಂದಿದ್ದ ವಜ್ರದ ಆಭರಣ ತೊಡಿಸತೊಡಗಿದ್ದ. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ.